ದಾವಣಗೆರೆ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಆ, ಪ್ರಭಾ ಮಲ್ಲಿಕಾರ್ಜುನ್ ಅವರು ಸ್ಪರ್ಧಿಸಿದ್ದಾರೆ.
ಹಾಂ
ಇವತ್ತು ಅವರ ಬೆಂಬಲವಾಗಿ ಮತಬೇಟೆಯಾಡಲು ಪ್ರಿಯಾಂಕಾ ಗಾಂಧಿ ಅವರು ಬರ್ತಿದ್ದಾರೆ.
ಹಾಂ ನಮ್ಮ ದಾವಣಗೆರೆಯಲ್ಲಿ ಪ್ರಭಾ ಮಲ್ಲಿಕಾರ್ಜುನ ಪರವಾಗಿ ಭಾರಿ ಬಹುಮತದಿಂದ ಗೆಲ್ಲಿಸ್ತೀವಿ.
ಆ, ಯಾವ ರೀತಿ ಇದೆ ಮತ ಪ್ರಚಾರ?
ಮೂವತ್ತಾರನೇ ವಾರ್ಡಿಗೆ ಎರಡು ಸಾವಿರ ಓಟ್ ಲೀಡ್ ಕೊಡ್ತೀವಿ.
ಸರ್, ನೀವು
ಸರ್, ರೆಸ್ಪಾನ್ಸ್ ಯಾವ ರೀತಿ ಸರ್ ನಿಮ್ಮ ವಾರ್ಡಲ್ಲಿ?
ರೆಸ್ಪಾನ್ಸ್ ಕಾಂಗ್ರೆಸ್ ಪರವಾಗಿದೆ, ಪ್ರಭಾ ಮಲ್ಲಿಕಾರ್ಜುನ ಪರವಾಗಿದೆ ರೆಸ್ಪಾನ್ಸ್.
ಈಗ ನೀವು ಮನೆ ಮನೆ ಹತ್ರ ಹೋದಾಗ ಯಾವ ರೀತಿಯ ಕಾಂಗ್ರೆಸ್ ಅಭ್ಯರ್ಥಿ ಮೇಲೆ ಒಲವು ಯಾವ ರೀತಿ ಇದೆ?
ಹಾಂ, ಒಲವು ಪ್ರಭಾ ಮಲ್ಲಿಕಾರ್ಜುನ ಮೇಲೆ ಇದೆ, ಅಷ್ಟೇ ಗುರುತಿನ ಮೇಲೆ.
ಮತದಾರ ಏನ್ಕೋಸ್ಕರ ಮತದಾನ ಮಾಡಬೇಕು ಪ್ರಜಾ
ಮತದಾರ ಸಿದ್ದರಾಮಯ್ಯ ಕೊಟ್ಟಿರೋ ಎರಡ್ ಸಾವಿರ ಪರವಾಗಿ, ಆಮೇಲೆ ಕ- ಇದು bus bus free, current bill ಅದ್ರ ಮುಖಾಂತರ ಓಟ್ ಕೊಡ್ತಾ ಇದ್ದಾರೆ.
ಈ ಬಾರಿ ಸೆಂಟ್ರಲ್ ಅಲ್ಲಿ ಏನಾದ್ರು ಬದಲಾವಣೆಗಳಾಗುತ್ತೆ?
ಹಾಗೂ
ಸೆಂಟ್ರಲ್ ಆಗೋ ಭರವಸೆ ಇದೆ, ಆಗೋ ಭರವಸೆ ಇದೆ.
ಅದನ್ನು
ಇವತ್ತು ನಿಮ್ಮ ಮಾಡಿ ಮತದಾರರಿಗೆ ಏನ್ ಹೇಳ್ತೀರಾ ಸರ್?
ಬರೋ ಅದೇ ಭರವಸೆ ನಮ್ದು. ನಾವೇನು ಎರಡ್ ಸಾವಿರ ಕೊಟ್ಟಿವೋ, ಆಮೇಲೆ ಬಸ್ ಬಸ್ ಫ್ರೀ, ಆಮೇಲೆ ಕರೆಂಟ್ ಬಿಲ್ಲು, ಅವೆಲ್ಲ ಅದ್ರ ಮೇಲೆ ನಮ್ದು ಓಟ್ ಇದೆ.
ಅಂದ್ರೆ ಕಾಂಗ್ರೆಸ್ ಪಕ್ಷದ ಕೊಟ್ಟಂತ ಗ್ಯಾರಂಟಿಗಳು ನಿಮ್ಮ ಪಕ್ಷದ ಅಭ್ಯರ್ಥಿ ಕೈ ಹಿಡಿತದೆ.
ನಡೀತದೆ ನಡೀತದೆ.
ನಾವು ಹೇಳಿದ ಕೆಲಸಗಳು ಮಾಡ್ತಾರೆ.
ನಮ್ಮ ಹೆಸರು ಪಿ ಕೆ ಮಂಜುನಾಥ್, ಮೂವತ್ತಾರನೇ ವಾರ್ಡ್.